ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ವಿಶೇಷವಾದಂಥ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಈಗಿನ ವಾತಾವರಣ, ಈಗಿನ ಜೀವನ ಶೈಲಿಯ ಕಾರಣಕ್ಕಾಗಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ಎದುರಾಗ್ತಾ ಇರುತ್ತೆ. ಆದರೆ ಅದೆಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಪರಿಹಾರ ಜಾಸ್ತಿ ಎನ್ನುವಂಥ ಮಾತನ್ನ ಇತ್ತೀಚಿನ ದಿನಗಳಲ್ಲಿ ನಾವು ಕೇಳ್ತಾ ಇರ್ತೀವಿ. ಆಯುರ್ವೇದವನ್ನ ಯಾವ ಕಾಲದಿಂದ ಬಳಸ್ತಾ ಇದ್ದೀವಿ ನಿಮ್ಮೆಲ್ರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುವಂತಹ ವಿಚಾರ. ನಾನಿವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ಮಾತಾಡ್ತಾ ಹೋಗ್ತೀನಿ. ನಾನು takshana ayurveda ಆಸ್ಪತ್ರೆಯಲ್ಲಿ ಇದ್ದೇನೆ. ಯಾಕೆ ಈ ಆಸ್ಪತ್ರೆಯಲ್ಲಿ ಇದ್ದೇನೆ ಅಂದ್ರೆ, ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಈ ಆಸ್ಪತ್ರೆಯಲ್ಲಿ ಪರಿಹಾರ ಸಿಕ್ಕಿದೆ. ಹಾಗೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಆಸ್ಪತ್ರೆಯಲ್ಲಿ ಇಲ್ಲಿಯೇ ನಿಮ್ಮ ಆರೋಗ್ಯ ಸಮಸ್ಯೆಯನ್ನ ಗುರುತಿಸಿ ಔಷಧಿಯನ್ನ ತಯಾರಿಸಿ ಅದಾದ ಬಳಿಕ ನಿಮಗೆ ಆ ಔಷಧಿಯನ್ನ ಕೊಡ್ತಾರೆ. ಈ ಆಸ್ಪತ್ರೆಯಲ್ಲಿಯೇ ಗಿಡಮೂಲಿಕೆಯ ಸಂಗ್ರಹ ಇರುತ್ತೆ. ಹೀಗಾಗಿ ಇವತ್ತಿಂದ ಒಂದಷ್ಟು ವಿಚಾರವನ್ನ ಈ ಆಸ್ಪತ್ರೆಯಲ್ಲಿ ಸಿಗುವಂತ ಔಷಧಿಗಳಿಗೆ ಸಂಬಂಧಪಟ್ಟ ಹಾಗೆ, ಈ ಆಯುರ್ವೇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲ ಎಪಿಸೋಡ್ನಲ್ಲಿ hair fall ಬಗ್ಗೆ ಮಾತಾಡೋಣ. ಯಾಕೆ ಈ ವಿಚಾರವನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ, ಇತ್ತೀಚಿನ ಜೀವನ ಶೈಲಿಯ ಕಾರಣಕ್ಕಾಗಿ ತಲೆ ಕೂದಲು ಉದುರುವಿಕೆಯ ಸಮಸ್ಯೆ ಅಥವಾ ಹೇರ್ ಫಾಲ್ನ ಸಮಸ್ಯೆಯನ್ನ ಸಾಕಷ್ಟು ಜನ ಫೇಸ್ ಮಾಡ್ತಾ ಇದ್ದೀರಿ. ಇದರಿಂದ ನಾನಾ ರೀತಿಯಾದಂತಹ ತೊಂದರೆಯನ್ನ ಕೂಡ ಅನುಭವಿಸ್ತಾ ಇದ್ದೀರಿ. ಇಲ್ಲಿ hair fall ಆದಂಥವರು ಬಂದು ಪರಿಹಾರವನ್ನ ಪಡ್ಕೊಂಡು ಹೋಗಿದ್ದಾರೆ. ಹೀಗಾಗಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಮಾತಾಡೋಣ. ಇದೀಗ ನನ್ನ ಜೊತೆಗೆ ಮಾತಾಡೋಕೆ ತಕ್ಷಣ ಆಸ್ಪತ್ರೆಯ ಡಾಕ್ಟರ್ ಲಕ್ಷ್ಮಿ ಅವರಿದ್ದಾರೆ, ಆಯುರ್ವೇದದ ತಜ್ಞೆ ಕೂಡ ಹೌದು. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಮೊದಲಿಗೆ hair fall ಸಂಬಂಧಪಟ್ಟಾಗ ಮಾತಾಡ್ತೀನಿ. hair fall ಇಂದ ಏನೆಲ್ಲ ಸಮಸ್ಯೆ ಆಗತ್ತೆ ಗೊತ್ತಿರುವಂಥ ವಿಚಾರ. ಸಾಮಾಜಿಕವಾಗಿ ಮುಜುಗರವನ್ನು ಅನುಭವಿಸ್ತಾರೆ ಅಥವಾ ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದು ಸಮಸ್ಯೆ ಎದುರಾಗುತ್ತೆ. ನಾನು ಫಸ್ಟು ಸಮಸ್ಯೆಗೆ ಮೂಲ ಕಾರಣ ಕೇಳಿ ಅದಾದ ಬಳಿಕ ನಾನು ಪರಿಹಾರದ ವಿಚಾರಕ್ಕೆ ಬರ್ತೀನಿ. ಯಾಕೆ hair fall ಆಗುತ್ತೆ, ಅದಕ್ಕೆ ಮೂಲ ಕಾರಣ ಏನು ಅಂತ?
ಈಗ hair fall ಅಂತ ನೋಡೋದು ತುಂಬಾ ಜನಗೆ ಯೂನಿವರ್ಸಲ್ ಆಗಿ ಆಗ್ತಾ ಇರುವ ಒಂದು ಡಿಸೀಸ್ ಅಂತ ಹೇಳ್ಬೋದು. Mainly it is due to diet. ಆಹಾರ ಪದ್ಧತಿ ಯಾವಾಗ ನಮಗೆ ಚೇಂಜ್ ಆಗುತ್ತೋ ಅದರಿಂದ ನಮಗೆ hair fall ಆಗೋಕ್ಕೆ ಸಾಧ್ಯತೆ ಇದೆ. ಮೇನ್ಲಿ ಜಾಸ್ತಿ ಜಂಕ್ ಫುಡ್ಸ್ ತಗೊಳ್ಳೋದು, ಔಟ್ಸೈಡ್ ಆಹಾರ ತಗೊಳ್ಳೋದು, ಹೆಚ್ಚಾಗಿ ಸ್ಪೈಸಿ ಮಸಾಲ ಖಾರ ಆಹಾರ ತಗೊಳ್ಳೋದು. ನಮಗೆ ಆಯುರ್ವೇದದಲ್ಲಿ ವಿರುದ್ಧ ಆಹಾರ ಅಂತ ಇರುತ್ತೆ. ಹೆಚ್ಚಾಗಿ ಕರ್ಡ್ ಮತ್ತೆ ನಾನ್ ವೆಜ್ ಈ ಥರ ಎಲ್ಲ ತಗೊಳ್ಳೋದು, due to more intake of boiler chicken, non veg ಜಾಸ್ತಿ ತಗೊಳ್ಳೋದು, ಈ ಥರ ಯಾವಾಗ ನಮಗೆ ಡಯಟಲ್ಲಿ ಚೇಂಜಸ್ ಆಗುತ್ತೋ ಆವಾಗ ಆಗುತ್ತೆ. ಪ್ಲಸ್ ಸೆಡೆಂಟ್ರಿ ಲೈಫ್ ಸ್ಟೈಲು, ಯಾವಾಗ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಮೀನ್ಸ್ ಎಕ್ಸಸೈಸು, ವಾಕಿಂಗು, ಸೂರ್ಯ ನಮಸ್ಕಾರ, ಯೋಗ, ಪ್ರಾಣಾಯಾಮ ಇದೆಲ್ಲ ಬಿಟ್ಬಿಟ್ಟು ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗ್ತೀವೋ ಆವಾಗ ನಮಗೆ ನ್ಯೂಟ್ರಿಷನ್ ಡಿಫಿಷಿಯನ್ಸೀಸಿಂದ ನಮಗೆ hair fall ಆಗುತ್ತೆ. Another thing is due to our improper absorption of our metabolism. ನಾವು ತಿನ್ನೋದು ಯಾವಾಗ ಸರಿಯಾಗಿ ಜೀರ್ಣ ಆಗಿಲ್ಲ ಆದರೆ ನಮ್ಮ ಬಾಡಿಯಲ್ಲಿ ಅಬ್ಸಾರ್ಪ್ಷನ್ ನಡೀತಾ ಇಲ್ವೋ ಆವಾಗ ನಮಗೆ ನ್ಯೂಟ್ರಿಷನ್ ಡಿಫಿಷಿಯನ್ಸೀಸ್ ಇಂದ hair fall ಆಗೋಕ್ಕೆ ಸಾಧ್ಯತೆ ಇದೆ. And some underlying issues like thyroid, PCOD, ಇಲ್ಲಾಂದರೆ ಕ್ಯಾನ್ಸರ್ ಆಗಿರ್ಬೋದು, ಆ ಥರ ಸ್ವಲ್ಪ ಅಂಡರ್ಲೈಯಿಂಗ್ ಇಶ್ಯೂಸ್ ಇದೆ, ಅದರಿಂದನೂ hair fall ಆಗುತ್ತೆ. And due to continuous intakes of some antibiotics or some steroid medicines, ಆ ಥರ ಯಾವಾಗ ನಮಗೆ ಲೈಫ್ ಲಾಂಗ್ ತಗೋತಾ ಇವೋ ಆ ಥರ ಇಂದ ಆಗುತ್ತೆ.
Like these are the conditions which causes hair fall. ಮತ್ತೆ ನಮಗೆ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಆಗ್ಬೋದು. ವಿಟಮಿನ್ B12 D ಡಿಫಿಷಿಯನ್ಸಿಯಿಂದ ನಮಗೆ hair fall ಆಗುತ್ತೆ. Because according to Ayurveda, vitamin D ಅಂತ ಹೇಳೋದು ಬೋನ್ ಸಂಬಂಧಪಟ್ಟಿರೋದು ಆಗುತ್ತೆ. ಸೊ ನಮಗೆ ಅದರಿಂದ ಒಂದು ಬೈ ಪ್ರಾಡಕ್ಟೇ ನಮಗೆ ಹೇರ್ ಅಂಡ್ ಈ ನೇಲ್ಸ್ ಎಲ್ಲ ಬರೋದು. So when there is vitamin deficiencies, usually there will be more hair fall, vitamin D and B12 deficiencies. So this will be the main reason for hair fall.
Okay, ಈಗ ಜನರಲ್ ಆಗಿ ಅಂದ್ರೆ ನಾರ್ಮಲ್ ಆಗಿ ಜನರ ನಂಬಿಕೆ ಏನಪ್ಪಾ ಅಂದ್ರೆ, ಈಗ ತಣ್ಣೀರು ಸ್ನಾನ, ಬಿಸಿನೀರು ಸ್ನಾನ, ಬಿಸಿನೀರು ಸ್ನಾನ ಮಾಡಿದ್ರೆ hair fall ಆಗುತ್ತಂತೆ, ತಣ್ಣೀರು ಸ್ನಾನ ಮಾಡಿದ್ರೆ hair fall ಅವಾಯ್ಡ್ ಆಗುತ್ತಂತೆ ಅಂತ. ಅಂದ್ರೆ ಇದು ಅಪನಂಬಿಕೆ ಅಥವಾ ಹೌದಾ, ವಾಸ್ತವನ ಇದು?
ಯೂಶ್ವಲಿ ನಮಗೆ ತುಂಬಾ ಬಿಸಿ ನೀರಲ್ಲಿ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಯಾವಾಗ್ಲೂ ಲೂಕ್ವಾಮ್ ನೀರಲ್ಲಿನೇ ಸ್ನಾನ ಮಾಡ್ಬೇಕು. That should be only one lukewarm. ನಾವು ಯಾವುದು ಮತ್ತೆ ನೀರ್ ಮಿಕ್ಸ್ ಮಾಡಬಾರ್ದು ಅದರಲ್ಲಿ. ಲೂಕ್ವಾಮ್ ಅಂತ ಒಂದೇ ಸ್ಟೇಜಲ್ಲಿ ಲೂಕ್ವಾಮ್ ಅಲ್ಲಿ ಒಂದೇ ನೀರಲ್ಲಿ ಸ್ನಾನ ಮಾಡಬೇಕು. ತುಂಬಾ ಬಿಸಿ ನೀರಲ್ಲಿ ಸ್ನಾನ ಮಾಡಬಾರ್ದು. That will affect the hair follicles, root ಇಂದ ಅಫೆಕ್ಟ್ ಆಗುತ್ತೆ. ಸೊ ಆ ತರ ತುಂಬಾ ಬಿಸಿ ನೀರಲ್ಲಿ ಸ್ನಾನ ಮಾಡಂಗಿಲ್ಲ. ತಣ್ಣೀರ್ ಓಕೆ, ಬಟ್ ನಾವ್ ಹಂಗೆ ಬಿಸಿ ನೀರಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ it should be lukewarm, only one water should be there. You should not mix water with that.
Okay okay. ಹಾಗೆ ಇನ್ನೊಂದು ಜನರಲ್ ಆಗಿ ಎಲ್ಲರಲ್ಲೂ ಇರೋ ನಂಬಿಕೆ ಅಂದ್ರೆ, ಈಗ ಒಂದು ಮನೆಯಲ್ಲಿ ಸೋಲಾರು ಮತ್ತೆ ಗೀಸರ್ ಎರಡು ಇತ್ತು ಅಂದ್ರೆ ತುಂಬಾ ಜನ ಗೀಸರ್ ಅನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, hair fall ಆಗಬಹುದು, ಸೋಲಾರ್ ವಾಟರ್ ಬೆಸ್ಟ್ ಅಂತ ಹೇಳಿ. ಅದು ಹೌದಾ? ಗೀಸರ್ ವಾಟರ್ ಇಂದ ಏನಾದರೂ hair fall ಆಗುತ್ತಾ?
ಗೀಸರ್ ವಾಟರ್ ಮ್ಯಾಕ್ಸಿಮಮ್ ತುಂಬಾ ಬಿಸಿ ಇರುವ ಕಾರಣದಿಂದ ಆಗುತ್ತೆ, but better to use solar water ಅಂತ.
ಓಕೆ ಓಕೆ ಈ ಅಂದ್ರೆ ನಾನು ಅದನ್ನೇ ಮತ್ತೆ ಕೇಳ್ತೀನಿ, ಅಂದ್ರೆ ಗೀಸರ್ ವಾಟರ್ ಏನಾದರೂ ಸೈಂಟಿಫಿಕ್ ರೀಸನ್ ಇದೆಯಾ ಅದರಿಂದ hair fall ಆಗೋದಕ್ಕೆ, ಆ ಥರ ಏನಾದರೂ?
ಮೀನ್ಸ್ ಅದರಿಂದ ಈ ಸಾಲ್ಟ್ ಎಲ್ಲ ತುಂಬಾ ಡೆಪಾಸಿಟ್ ಆಗಿ ಆ ತರ ಏನಾದರೂ ಬಂದಿದ್ರೆ, due to the hardness of water, maybe there is a chances of more hair fall, but better to use solar water.
Okay, ಇನ್ನು ಯಂಗ್ ಜನರೇಷನ್ ತುಂಬಾ ಜನಕ್ಕೆ ಈಗ ಬೈಕನ್ನು ಓಡಿಸೋ ಸಂದರ್ಭದಲ್ಲಿ ಹೆಲ್ಮೆಟ್ ಅನ್ನು ಹಾಕ್ತಾರೆ, ತುಂಬಾ ಜನ ಹೆಲ್ಮೆಟ್ ಅವಾಯ್ಡ್ ಮಾಡ್ತಾರೆ. ಅದಕ್ಕೆ ಅವ್ರು ಕೊಡೋ ಕಾರಣ hair fall ಆಗುತ್ತೆ, ಆ ಕಾರಣಕ್ಕೆ ನಾನು ಹೆಲ್ಮೆಟ್ ಹಾಕ್ತಾ ಇಲ್ಲ ಅಂತ ಹೇಳಿ, ಅದು ಹೌದಾ?
ಹೌದು, ಅದು ನಿಜ. ಈ ತರ ತುಂಬಾ ತರ ಪೇಷಂಟ್ಸ್ ಬರ್ತಾ ಇದ್ದಾರೆ. ಮೇನ್ಲಿ ಈ ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಇರೋರು, ಮತ್ತೆ ಈ ಪೊಲೀಸ್. ನಮ್ ಲಾಸ್ಟ್ ವೀಕ್ ಕೂಡ ಒಂದು ಪೇಷಂಟ್ ಬಂದಿದ್ರು ನಮ್ಗೆ. He was a constable. So continuous ಆಗಿ ಹೆಲ್ಮೆಟ್ ಹಾಕಿ ಹಾಕಿ, due to his work stress, due to continuous wearing of helmet and continuous sweating, so ಅದರಿಂದ hair fall ಆಗ್ತಾ ಇದೆ. ಸೊ ಅದಕ್ಕೆ ತಕ್ಕನ ಟ್ರೀಟ್ಮೆಂಟ್ ನಾವು ಅವ್ರಿಗೆ ಡಯಟ್ ಚೇಂಜ್ ಮಾಡೋದು, ಲೈಫ್ ಸ್ಟೈಲ್ ಚೇಂಜ್ ಮಾಡೋದು, ಹೆಲ್ಮೆಟ್ ಹಾಕಿದ್ರು ಒಂದು ಬಟ್ಟೆ ಕಟ್ಕೊಳ್ಳಿ ಅಂತ ಹೇಳಿ ಸ್ವಲ್ಪ ಟಿಪ್ಸ್ ಫಾಲೋ ಮಾಡಿ, ನ್ಯೂಟ್ರಿಷನ್ ಆಗಿರುವ ಆಹಾರ ತಗೊಂಡು, ನಮ್ಮ ಹತ್ರ ಸಿಗುವ ಫ್ರೆಶ್ ಆಗಿರುವ ಮೆಡಿಸಿನ್ಸು, ಕಷಾಯ, ಡಿಟಾಕ್ಸಿಫಿಕೇಶನ್ ಟ್ರೀಟ್ಮೆಂಟ್, ಆ ಥರ ತುಂಬ ನಮ್ಮ ಹತ್ರ ಟ್ರೀಟ್ಮೆಂಟ್ಸ್ ಇದೆ. ಅದನ್ನ ಸರಿಯಾಗಿ ಫಾಲೋ ಮಾಡ್ತಾ ಬರ್ತೀವಿ ಅಂತ ಹೇಳಿದ್ರೆ ಹೇರ್ ಫಾಲ್ನ ತಡಿಬಹುದು.
ಓಕೆ, ಅಂದ್ರೆ ಒಂದು ನಿಮ್ಮ ಅಡ್ವೈಸ್ ಅಂದ್ರೆ ಒಂದು ಬಟ್ಟೆಯನ್ನು ಕಟ್ಕೊಂಡು ಹೆಲ್ಮೆಟ್ ಹಾಕೋದು ಬೆಸ್ಟ್ ಅಂತ ಹೇಳ್ತೀರಿ. ಓಕೆ, ಇನ್ನೊಂದು ನಮ್ಮಲ್ಲಿರೋ ನಂಬಿಕೆ ಅಂದ್ರೆ ನಾವು ಹೊರಗಡೆ ಹೋದಾಗ ವಿಪರೀತ ಧೂಳೇನಾದ್ರೂ ತಲೆಯಲ್ಲಿ ಕೂತ್ಕೊಂಡ್ರೆ ಆ ಕಾರಣಕ್ಕೆ hair fall ಆಗ್ಬಹುದು ಅಂತ, ಹೌದಾ ಅದು?
ಅದು ನಿಜ, ಖಂಡಿತ hair fall ಆಗುತ್ತೆ. When there is more ಮತ್ತೆ ಮತ್ತೆ ಪೊಲ್ಯೂಷನ್ ಅಲ್ಲಿ ಹೋಗುವ, ಡಸ್ಟ್ ಅಲ್ಲಿ ಕೂತುವಾಗ, when there dust collect ಆಗುವಾಗ ಡ್ಯಾಂಡ್ರಫ್ ಆ ತರ ಬರಕ್ಕೆ ನಮ್ಗೆ ತುಂಬಾ ಸಾಧ್ಯತೆ ಇದೆ. ಸೊ ಅದರಿಂದ hair fall ಆಗುತ್ತೆ. ಸೊ ಆ ತರ ಎಲ್ಲ ಬಂದು ಹೋಗುವಾಗ ಸ್ವಲ್ಪ ಹೇರ್ ವಾಶ್ ಮಾಡ್ಕೊಳ್ಳೋದು, ಆ ತರ ಎಲ್ಲ ಸ್ವಲ್ಪ ನಾವು ಫಾಲೋ ಮಾಡ್ಕೊಂಡು ಬರ್ತಾ ಇದೀವಿ ಅಂತ ಹೇಳಿದ್ರೆ ಹೇರ್ ಫಾಲ್ ನ ತಡಿಬಹುದು.
ಓಕೆ, ನಾನು ಪಬ್ಲಿಕ್ ಸಿಗಿರೋ ಡೌಟ್ಸ್ ಎಲ್ಲವನ್ನು ಕೇಳ್ತಾ ಹೋಗ್ತೀನಿ, ಸ್ವಲ್ಪ ಕ್ಲಿಯರ್ ಆಗಲಿ ಅಂತ ಹೇಳಿ. ಈ ವಿಪರೀತ ಶಾಂಪೂಗಳನ್ನ ಬಳಸೋದು, ಸಿಕ್ಕ ಸಿಕ್ಕ ಶಾಂಪೂ ಬಳಸೋದು, ಅಥವಾ ಬೇರೆ ರೀತಿಯಲ್ಲಿ ಏನಾದರೂ ತಲೆಗೆ ಒಂದಷ್ಟೆಲ್ಲ ಹಾಕೋದು, ಅವುಗಳು ಅಂದ್ರೆ ಕೆಮಿಕಲ್ ವಿಪರೀತ ಹೋಗ್ತಾ ಇದ್ರೆ, ಅಥವಾ ಸಿಕ್ಕ ಸಿಕ್ಕ ಸೋಪ್ಗಳನ್ನ ಬಳಸೋದು, ಅದು ಹೇರ್ ಫಾಲ್ಗೆ ಏನಾದರೂ?
ಖಂಡಿತ ಆಗುತ್ತೆ. When there is more, ಈಗ ಎಲ್ಲಾ ಶಾಂಪೂಸ್ ಅಲ್ಲಿನೂ chemical, that is the main content in that. So ಆದಷ್ಟು ಈ ತರ ಶಾಂಪೂಸ್ ನಾವು ಈ ಶಾಂಪೂ ಸರಿ ಇಲ್ಲ ಅಂತ ನೆಕ್ಸ್ಟ್ ಬೇರೆ ಶಾಂಪೂ ಮಾಡ್ತೀವಿ, ಈ ಶಾಂಪೂ ಸರಿ ಇಲ್ಲ ಅಂತ. So when we are trying more kind of shampoos, there is again again ಅದು ನಮಗೆ ಸೆಟ್ ಆಗಲ್ಲ ಅಂತ ಹೇಳಿದ್ರೆ ಮತ್ತೆ hair fall ಆಗುತ್ತೆ. ಸೊ ಅದಕ್ಕೆ ನಾವು ಯೂಶ್ವಲಿ ನ್ಯಾಚುರಲ್ ಆಗಿ ಮನೆಯಲ್ಲಿನೇ ಶಿಯಾಕ ಪುಡಿ ರೆಡಿ ಮಾಡೋದು. ಕಾರ್ತಿಕ ಶಿಯಕ ಅವೈಲೇಬಲ್ ಇದೆ, ಮಾಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ರೆ ಅದೇ ನ್ಯಾಚುರಲ್ ಆಗಿ ನಾವೇ ಶಿಯಕ ಪುಡಿ ಅಂತ ಮಾಡ್ಕೊಳ್ಳೋದು. ನಮ್ಮೂರ್ ಕಡೆ ಅರಪು ಅಂತ ಒಂದು ಪೌಡರ್ ಹೇಳ್ತಾರೆ ತಮಿಳಲ್ಲಿ. ಸೊ ಅದು ತುಂಬಾ ಒಳ್ಳೆ ರಿಸಲ್ಟ್ಸ್ ಇದೆ. ಅದೆಲ್ಲ ನಾವು ಅದನ್ನ instead of that we can use all those powders. And ನಾವು ಯಾವಾಗ ಅದು ನಮಗೆ ಹೇರ್ಗೆ ಸೆಟ್ ಆಗುತ್ತೋ ನಿಧಾನಕ್ಕೆ hair fall ಕೂಡ ಕಮ್ಮಿ ಆಗುತ್ತೆ. So if the water hardness ತುಂಬಾ ಜಾಸ್ತಿ ಇದೆ ಅಂತ ಹೇಳಿದ್ರೆ, ಲೈಕ್ ಡ್ರಿಂಕಿಂಗ್ ವಾಟರ್ ಅಲ್ಲಿನೂ ಕೂಡ ಈಗ ಸಿಗ್ತಾ ಇದೆ ಅವ್ರಿಗೆ, if it is okay ಅಂತ ಹೇಳಿದ್ರೆ ಅದನ್ನ ಕೂಡ ತಲೆ ಸ್ನಾನ ಮಾಡಕ್ಕೆ ಯೂಸ್ ಮಾಡಬಹುದು. And naturally hair packs like ಮೆಂತ್ಯ ಹೇರ್ ಪ್ಯಾಕ್ ಮಾಡೋದು, ಇಲ್ಲಾಂದ್ರೆ ಮೆಂತ್ಯ ಮತ್ತೆ ಅಕ್ಕಿ ಎರಡನ್ನೂ ನೆನೆಸ್ಬಿಟ್ಟು ಅದನ್ನ ಜೊತೆಗೆ ಸ್ವಲ್ಪ ಕರ್ಬೇವು ಹಾಕಿ ನೈಟ್ ಓವರ್ ನೈಟ್ ಸೋಕ್ ಮಾಡ್ಬಿಟ್ಟು ಅದನ್ನ ತಲೆ ಸ್ನಾನ ಮಾಡುವಾಗ ಅದು ಒಂದು ಪ್ಯಾಕ್ ತರ ರೆಡಿ ಮಾಡಿ ಅದನ್ನ ತಲೆಗೆ ಹಚ್ಬಹುದು. So this are the small tips.
Okay, ಇನ್ನು ತುಂಬಾ ಜನಕ್ಕೆ ಈ ಕೊಬ್ಬರಿ ಎಣ್ಣೆನ ಆಗಾಗ ಬಳಸ್ತಾ ಇರಬೇಕು, ಬಳಸಿಲ್ಲ ಅಂದ್ರೆ hair fall ಆಗುತ್ತೆ ಅಂತ, ಹೌದಾ? ಅದು ಬಳಸ್ಬೇಕಾ?
ಬೆಳೆಸ್ಬೇಕು hair fall. ನಾವು ಆಯುರ್ವೇದದಲ್ಲಿ ಅದು ಕೂಡ ಇದೆ ನಮ್ಗೆ. ಎಣ್ಣೆ ಹಚ್ಚಿ ಸ್ನಾನ ಮಾಡ್ತೀವಿ ಅಂತ ಹೇಳ್ತೀವಿ. ಈ ದೀವಾಲಿ ಆ ಟೈಮ್ ಎಲ್ಲ ಬಂದ್ರೆ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು. ಸೊ ಸ್ವಲ್ಪ ನಮ್ಮ ತಲೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿದ್ರೆ ಹೇರ್ ಫಾಲಿಕ್ಯೂಲ್ಸ್ ಅಲ್ಲಿ ನಮಗೆ ರಿಜುನೇಟ್ ಆಗುತ್ತೆ, ಡ್ರೈ ಆಗಕ್ ಬಿಡಲ್ಲ. When the scalp ಮತ್ತೆ ಮತ್ತೆ ಡ್ರೈ ಆಗಿದ್ರೆ hair fall ಜಾಸ್ತಿ ಆಗಕ್ಕೆ ಚಾನ್ಸಸ್ ಇದೆ, ಡ್ಯಾಂಡ್ರಫ್ ಬರ್ಬೋದು. ಸೊ ಇದೆಲ್ಲ ನಾವು ಇದು ಮಾಡಕ್ಕೆ ಸ್ವಲ್ಪ weekly thrice or four times ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡೋದು ಒಳ್ಳೇದು.
ಓಕೆ, ನನಗೆ ಇಲ್ಲಿವರೆಗೆ ಹೇರ್ ಫಾಲ್ನ ನಾವು ಅವಾಯ್ಡ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಿದೆ, ಹೇರ್ ಫಾಲ್ಗೆ ರೀಸನ್ ಕೂಡ ನೀವು ಹೇಳ್ತಾ ಹೋದ್ರಿ. ಈಗ ಓಕೆ, ಈಗ hair fall ಆಗಿ ಹೋಗಿದೆ, ಈಗ ಒಂದು ಹಂತಕ್ಕೆ ಕೂದಲು ಉದುರು ಹೋಗಿದೆ ನನಗೆ, ಅಂಥವ್ರಿಗೆ ಈ takshana ayurveda ಆಸ್ಪತ್ರೆ ಬಂದ್ರೆ ಅಥವಾ ಜನರಲ್ ಆಗಿ ಈ ಆಯುರ್ವೇದದಲ್ಲಿ ಪರಿಹಾರ ಇದೆಯಾ ಅದು?
ಪರಿಹಾರ ಇದೆ. ಫಸ್ಟ್ ನಾವು we should treat it from the root cause. So root cause ಅವರದ್ದು ಏನು, ನಾಡಿ ಚೆಕ್ ಮಾಡ್ತೀವಿ. ಇಲ್ಲಿ ಬಂದ ತಕ್ಷಣ ನಾವು ನಾಡಿ ಚೆಕ್ ಮಾಡ್ತೀವಿ. ವಾತ, ಪಿತ್ತ, ಕಫ ಯಾವುದು ಕಾಂಬಿನೇಷನ್ ಯಾವ್ದಿದೆ ಅಂತ ನೋಡ್ಬಿಟ್ಟು ಅದರಾಗಿರುವ ಕಾಸಸ್ನ ನಾವು ಫಸ್ಟ್ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತೀವಿ. ಡಯಟ್ ಸರಿ ಇಲ್ಲ, ಡಯಟ್ ಮಾಡ್ತೀವಿ. ನಮ್ದೇ ಲೈಕ್ ಗಂಜಿ, ರೆಡ್ ರೈಸ್ ಗಂಜಿ ತಗೊಳ್ಳೋದು, ಬಾರ್ಲಿ ಗಂಜಿ ತಗೊಳ್ಳೋದು, ಒಳ್ಳೆ ನ್ಯೂಟ್ರಿಷಿಯಸ್ ಆಗಿರುವ ಆಹಾರ ತಗೊಳ್ಳೋದು, ಕಾಳುಗಳು ತಗೊಳ್ಳೋದು, ಡ್ರೈ ಫ್ರೂಟ್ಸ್, ಈ ತರ ಫಸ್ಟ್ ಡಯಟ್ ಅನ್ನ ಸರಿ ಮಾಡಬೇಕು. ಆಮೇಲೆ ಅವ್ರದ್ದು ಹೆಲ್ತ್ ಸ್ಟೈಲ್ ಬರಬೇಕು, ಹೆಂಗ್ ಯಾವ್ದಲ್ಲಿ ಅವ್ರು ಲ್ಯಾಕ್ ಮಾಡ್ತಾ ಇದ್ದಾರೆ ಅಂತ ನೋಡಿ, ಅವ್ರಿಗೆ ಸ್ಟ್ರೆಸ್ ರಿಲೇಟೆಡ್ ಇರಬಹುದು. ಸೊ ಅದರೆಲ್ಲ ಇದೆ ಅಂತ ಹೇಳಿದ್ರೆ ಅದನ್ನ ನೆಕ್ಸ್ಟ್ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತೀವಿ.
ನೆಕ್ಸ್ಟ್ ಈಗ ಟ್ರೀಟ್ಮೆಂಟ್ ಬಗ್ಗೆ ಬರಬೇಕು ಅಂತ ಹೇಳಿದ್ರೆ, we will be giving like ಕಷಾಯ, ಟ್ಯಾಬ್ಲೆಟ್, ತಲೆಗೆ ಹೆಚ್ಕೊಳಕ್ಕೆ ಎಣ್ಣೆ ಇದೆಲ್ಲ ಕೊಡ್ತೀವಿ. Then there is a treatment called as an leech therapy. So ಈ ಜಿಗ್ನೆ ಅಂತ ಹೇಳ್ತೀವಲ್ವಾ, ಸೊ ಅದನ್ನ ಅಫೆಕ್ಟೆಡ್ ಆಗಿರೋ ಏರಿಯಾಗೆ ಹಾಕೋದು. ಸಣ್ಣ ಪ್ರಿಕ್ ತರ ಮಾಡಿಬಿಟ್ಟು we will leave the leech to that affected area, so that whatever there is bad blood collected over that, ಅದನ್ನ ಕುಡಿಯುತ್ತೆ. ಕುಡಿದ್ಬಿಟ್ಟು that will fall off and it will improve the blood circulation in the scalp, which is very much important. So ಈ ತರ hair fall ಬರೋ ಪೇಷಂಟ್ ಆಗಿರ್ಲಿ, ಅಲೋಪೇಶಿಯಾ ಅಂತ ಒಂದು ಕಂಡೀಷನ್ ಇದೆ, ರೌಂಡ್ ರೌಂಡ್ ಆಗಿ ಹೇರ್ ಹೋಗೋದು, ಪ್ಯಾಚಸ್ ಇರುತ್ತೆ ನಮ್ದು ಸ್ಕ್ಯಾಲ್ಪ್ ಅಲ್ಲಿ. ಸೊ ಆ ತರ ಏರಿಯಾದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಕಮ್ಮಿ ಇರುತ್ತೆ and there will be blockages present in that hair follicle. So ಅದೆಲ್ಲ ರಿಮೂವ್ ಮಾಡಕ್ಕೆ ಈ ಲೀಚ್ ಥೆರಪಿ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾವು ಎಷ್ಟು ಸೆಟ್ಸ್, ಒಂದು 4 ಸೆಟ್ಸ್, 5 ಸೆಟ್ಸ್ ಆ ತರ ಲೀಚ್ ಥೆರಪಿ ಮಾಡ್ತಾ ಬರುವಾಗ it will improve the blood circulation in the scalp and helps to grow small small baby hairs, and hair follicle ಅಲ್ಲಿ ಇರುವ ಬ್ಲಾಕೇಜಸ್ ಅನ್ನು ಅದು ರಿಮೂವ್ ಮಾಡುತ್ತೆ. ರಿಮೂವ್ ಮಾಡಿಬಿಟ್ಟು ನಿಧಾನಕ್ಕೆ hair fall, ಹೇರ್ ಬರಕ್ಕೆ ಶುರುವಾಗುತ್ತೆ.
ಓಕೆ, ಅಂದ್ರೆ ಒಂದು ಹೇರ್ ಫಾಲ್ನ ಅವಾಯ್ಡ್ ಮಾಡುತ್ತೆ ನಿಮ್ಮ ಟ್ರೀಟ್ಮೆಂಟ್ ಇಂದ, ಮತ್ತೊಂದು ಈಗ ಹೇರ್ ಹೋಗಿರುತ್ತೆ ಅಂತದ್ರಲ್ಲಿ ಹೇರ್ ಬರುತ್ತೆ.
ಎಸ್, ಖಂಡಿತ. ಅಂಡ್ ಅನದರ್ ಒಂದು ಟ್ರೀಟ್ಮೆಂಟ್ ಈಗ ಪ್ರಚನ ಅಂತ ಒಂದು ಟ್ರೀಟ್ಮೆಂಟ್ ಇದೆ. ನಾವು ಸಣ್ಣ ನೀಡಲ್ ಇರುತ್ತೆ ನಮ್ಮ ಹತ್ರ, ಅದನ್ನ ನಾವು ಅಫೆಕ್ಟೆಡ್ ಆಗಿರೋ ಏರಿಯಾ, ಈಗ hair fall ಇದ್ರೆ ನಮಗೆ ಹೇರ್ ಥಿನ್ನನಿಂಗ್ ಆಗಿರುತ್ತೆ. ಸೊ ಆ ಜಾಗದಿಗೆ ನಾವು ಆ ಪ್ರಚನ ಟ್ರೀಟ್ಮೆಂಟ್ ಅನ್ನ ಮಾಡ್ತೀವಿ. ಸೊ that ಆ ಬ್ಲಡ್ ಸರ್ಕ್ಯುಲೇಷನ್ ಎಷ್ಟು ಚೆನ್ನಾಗಿ ನಮ್ಗೆ ಇಂಪ್ರೂವ್ಮೆಂಟ್ ಆಗುತ್ತೋ ಅಷ್ಟು ಚೆನ್ನಾಗಿ ಮತ್ತೆ hair fall ಫಸ್ಟ್ ಕಮ್ಮಿ ಆಗುತ್ತೆ, ನೆಕ್ಸ್ಟ್ ಹೇರ್ ಗ್ರೋತ್ ಆಗಕ್ಕೆ ಶುರುವಾಗುತ್ತೆ. When the hair ಫಾಲೇ ಫಸ್ಟ್ ಕಮ್ಮಿ ಆಗ್ಬಿಟ್ರೆ ಒಂದು patient feels very happy in that, satisfied. So next according we will give our medicines, next ತೈಲ ಅಪ್ಲಿಕೇಶನ್ ಈ ತರ ಎಲ್ಲ ಕೊಟ್ಕೊಂಡು ಹೋಗುವಾಗ hair fall ಕಮ್ಮಿ ಆಗುತ್ತೆ. And another procedure is detoxification, ಶರೀರ ಶುದ್ಧೀಕರಣ ಮಾಡೋದು. ಅದರಿಂದ ನಮಗೆ ಒಳಗಡೆಯಿಂದ ಶುದ್ಧೀಕರಣ ಆಗ್ತಾ ಬರುವಾಗ ಬ್ಲಡ್ ಪ್ಯೂರಿಫಿಕೇಶನ್ ಆಗುತ್ತೆ, ಒಳಗಡೆ ಇರುವ ಆರ್ಗನ್ಸ್ ಕ್ಲಿನ್ಸಿಂಗ್ ಆಗುತ್ತೆ. ಸೊ that organ cleansing ಆಗುವಾಗ ಮೆಟಬಾಲಿಸಮ್ ರೇಟ್ ಇಂಪ್ರೂವ್ ಆಗುತ್ತೆ ಅವರದು. ಒಳಗಡೆ ಇರುವ ಟಾಕ್ಸಿನ್ಸ್ ರಿಮೂವ್ ಮಾಡೋಕ್ಕೆ there will be ಒಂದು ಲೂಸ್ ಮೋಷನ್ ಪ್ರೊಸೀಜರ್. ಸೊ ಈ ಥರ ಎಲ್ಲ ಮಾಡ್ಕೊಂಡು ಬಂದಿದ್ರೆ there will be more effective improvement in the patient.
Okay, ಈಗ ನೋಡ್ತಿರುವಾಗ ಸಹಜವಾಗಿ ಒಂದು ಡೌಟ್ ಬರುತ್ತೆ, ಇದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ಅಂತ. ಈಗ ನಾನು ಟ್ರೀಟ್ಮೆಂಟ್ ಈಗ ಶುರು ಮಾಡಿದೆ ಅಂದ್ರೆ ಎಷ್ಟು ಟೈಮ್ ತಗೊಳುತ್ತೆ ಕನಿಷ್ಠ ನನಗೊಂದು ಹೇರ್ ಬರೋದಕ್ಕೆ ಶುರುವಾಗೋದಕ್ಕೆ ಅಥವಾ hair fall ಅವಾಯ್ಡ್ ಆಗೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
At least it will takes around 3 months time.
3 months.
ನಾವು 1 ಮಂತ್ ಟೈಮಲ್ಲಿ ನಾವು ಒಂದು 40 to 50% results ನೋಡ್ಬೋದು. ಅಂಡ್ ಪೇಷಂಟ್ ಕೂಡ ನಾವು ಹೇಳುವ ಥರ ಫಾಲೋ ಅಪ್ ಮಾಡಬೇಕು, ಅದು ತುಂಬ ಮುಖ್ಯ. ನಮ್ಮ ಹತ್ರ ಬಂದ ತಕ್ಷಣ ಹೆಂಗಿದೆ, ಏನು ಎತ್ತ ಅಂತೆಲ್ಲ ಕೇಳ್ತಾರೆ. ಅಂಡ್ ಅವ್ರಿಗೆ ಅವ್ರದ್ದು ಡಯಟ್, ಹೆಲ್ತಿ ಲೈಫ್ ಸ್ಟೈಲ್ ಎಲ್ಲ ನೋಡಲ್ಲ. ಬಂದ ತಕ್ಷಣ they will be having that excitement seeing all those videos and everything. But ನಾವು ಹೇಳುವ ಥರ ಅವ್ರು ಮಾಡ್ತಾ ಇದ್ದಾರೆ, ಲೈಕ್ ಆಲ್ಕೋಹಾಲ್ ಇರುತ್ತೆ, ಸ್ಮೋಕಿಂಗ್ ಇರುತ್ತೆ, ಇದೆಲ್ಲ ಬಿಟ್ಬಿಟ್ಟು ಚೆನ್ನಾಗಿ ನಾವು ಹೇಳೋದನ್ನ ಫಾಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟು ಎಫೆಕ್ಟಿವ್ ಆಗಿ ಅವ್ರಿಗೆ ರಿಸಲ್ಟ್ಸ್ ಕೂಡ ಸಿಗುತ್ತೆ.
ಓಕೆ, ನನ್ನ ಕೊನೆ ಪ್ರಶ್ನೆ, ayurveda ಈ hair fall ಟ್ರೀಟ್ಮೆಂಟಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಜೊತೆಗೆ ಯಾವುದೇ ಕೆಮಿಕಲನ್ನು ಅದರಲ್ಲಿ ಬಳಸೋದಿಲ್ಲ.
ಖಂಡಿತ 100% ಏನು ಸೈಡ್ ಎಫೆಕ್ಟು ಇಲ್ಲ. ನಮ್ಮದೇ ತಕ್ಷಣ ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ we have our own drugs, raw drugs. ಅದರಿಂದನೇ ನಾವು ಫ್ರೆಶ್ ಆಗಿ ಮೆಡಿಸಿನ್ಸ್ ಪ್ರಿಪೇರ್ ಮಾಡಿ ಕೊಡೋದು. ಅದರಲ್ಲಿ ಯಾವ ಥರ ಪ್ರಿಸರ್ವೇಟಿವ್ಸನ್ನು ಆ್ಯಡ್ ಮಾಡಲ್ಲ. And we prepare all the medicines in fresh slots.
Okay, result percentage ಹೇಗಿದೆ?
ಖಂಡಿತ ರಿಸಲ್ಟ್ಸ್ ಇದೆ, 100% ರಿಸಲ್ಟ್ಸ್ ಇದೆ. ನಮ್ಮ ಒಳ್ಳೆ ಒಳ್ಳೆ ರಿಸಲ್ಟ್ಸ್, ಅಲೋಪೇಶಿಯಾಗೆ ರಿಸಲ್ಟ್ ಇದೆ, ಹೇರ್ ಫಾಲ್ಗೆ ರಿಸಲ್ಟ್ ಇದೆ. And they should have that patience and they should follow all the diet restrictions and healthy lifestyle.
Okay, ಹಾಗಾದರೆ ಯಾರಿಗಾದರೂ hair fall ಆಗ್ತಾ ಇದ್ದರೆ ಅಥವಾ ಈಗಾಗಲೇ hair fall ಆಗಿದ್ರೆ ಧೈರ್ಯವಾಗಿ ಒಮ್ಮೆ ಬಂದು ನಿಮ್ಮನ್ನು ಭೇಟಿಯಾಗಿ ಮಾತಾಡ್ಬೋದು. ಅದಾದ ಬಳಿಕ ಇಷ್ಟ ಆದರೆ ಟ್ರೀಟ್ಮೆಂಟ್ ತಗೊಳ್ಬೋದು.
ಖಂಡಿತ ತಗೋಬಹುದು, 100% ರಿಸಲ್ಟ್ಸ್.
ಒಮ್ಮೆ ಬನ್ನಿ ಅಂತೀರಿ. Okay okay, thank you. Hair fall ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸಿದ್ರಿ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನಷ್ಟು ಬೇರೆ ಬೇರೆ ವಿಚಾರ ಮಾತಾಡ್ತಾ ಹೋಗೋಣ. ಬಂಧುಗಳೇ, ಈ ಎಪಿಸೋಡ್ನಲ್ಲಿ ಹೇರ್ ಫಾಲ್ಗೆ ಸಂಬಂಧಪಟ್ಟ ಒಂದು hair fall reason ಹೇಳ್ತಾ ಹೋದ್ರು, ಅದನ್ನ ಅವಾಯ್ಡ್ ಮಾಡೋದು ಹೇಗೆ ಅನ್ನೋದು, ಜೊತೆಗೆ takshana ayurveda ಆಸ್ಪತ್ರೆಯಲ್ಲಿ ಇರುವಂಥ ಟ್ರೀಟ್ಮೆಂಟ್ ಬಗ್ಗೆ ವಿವರವಾಗಿ ಹೇಳಿದ್ರು. ನಿಮ್ಗೇನಾದ್ರೂ hair fall ಆಗ್ತಾ ಇದ್ರೆ ಒಮ್ಮೆ ಧೈರ್ಯವಾಗಿ ಈ ಆಸ್ಪತ್ರೆಗೆ ಬನ್ನಿ, ಇವ್ರ ಜೊತೆಗೆ ಮಾತಾಡಿ. ನಿಮ್ಗೇನಾದ್ರೂ ಧೈರ್ಯ ಬಂತು ಅಂತಾದ್ರೆ ಅಥವಾ ಇಲ್ಲಿಯ ವಾತಾವರಣ ಎಲ್ಲವನ್ನೂ ಕೂಡ ನೋಡಿ ಆದ ಬಳಿಕ ನೀವು ಟ್ರೀಟ್ಮೆಂಟ್ ತೆಗೆದುಕೊಳ್ಳುವ ಕುರಿತಾಗಿ ಯೋಚನೆಯನ್ನ ಮಾಡಿ. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.